ಸೊ ಎಲ್ಲರಿಗೂ ನಮಸ್ಕಾರ. ಆರಕ್ಷಕ ವ್ಯವಸ್ಥೆಯ ಪ್ರಮುಖ ಕರ್ತವ್ಯಗಳಲ್ಲಿ ಒಂದು ಅಪರಾಧ ತಡೆಗಟ್ಟುವಿಕೆ ಮತ್ತು ಅಪರಾಧ ಪತ್ತೆ ಮಾಡುವಂಥದ್ದು. ವಿವಿಧ ರೀತಿಯ ಅಪರಾಧಗಳಿದ್ದಾವೆ. ಅದರಲ್ಲಿ ಇವತ್ತು ನಾವು ಪ್ರಮುಖವಾಗಿ ಈ ಮನೆಗಳ್ಳತನ ಪ್ರಕರಣಗಳನ್ನು ನಾವು ವಿಶೇಷವಾದ ಒಂದು ಡ್ರೈವನ್ನು ತೆಗೆದುಕೊಂಡಿತ್ತು ನಗರ ಪೊಲೀಸ್ ವತಿಯಿಂದ. ಅದರ ಒಂದು ಪ್ರಯತ್ನದಿಂದ ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲಿಯೂ ಕೂಡ ವಿಶೇಷ ಕಾರ್ಯಾಚರಣೆ ಮಾಡಲಾಗಿತ್ತು. ಪ್ರಮುಖವಾಗಿ ಹಗಲು ಮನೆಗಳ್ಳತನ, ರಾತ್ರಿ ಮನೆಗಳ್ಳತನ ಮತ್ತು ಮನೆಗಳ್ಳತನ, ಈ ರೀತಿಯ ಮೂರು ಅಪರಾಧಗಳನ್ನು ಪರಿಗಣನೆಗೆ ತೆಗೆದುಕೊಂಡು ವಿಶೇಷ ಕಾರ್ಯಾಚರಣೆಯನ್ನು ತೆಗೆದುಕೊಂಡಾಗ ಒಟ್ಟು ಅರವತ್ತೈದು ಪ್ರಕರಣಗಳನ್ನು ಭೇದಿಸುವಲ್ಲಿ ನಗರ ಪೊಲೀಸ್ನ ಎಲ್ಲ ಠಾಣೆಯ ಅಧಿಕಾರಿ ಸಿಬ್ಬಂದಿಯವರು ಯಶಸ್ವಿಯಾಗಿದ್ದಾರೆ. ಅದಕ್ಕೆ ನಾನು ಅವರಿಗೆ ಅಭಿನಂದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ನಾವು ಅಂಕಿಅಂಶಗಳನ್ನು ನೋಡಿದಾಗ ಒಟ್ಟು ಅರವತ್ತೈದು ಪ್ರಕರಣಗಳ ಪತ್ತೆಯಾಗಿದ್ದಾವೆ. ನೂರ ಹದಿನಾಲ್ಕು ಆರೋಪಿಗಳನ್ನು ಬಂಧನ ಮಾಡಲಾಗಿದೆ. ಈ ಬಂಧಿತ ಆರೋಪಿತಗಳ ಆರೋಪಿತರುಗಳಿಂದ ಒಟ್ಟು ಒಂಬೈನೂರ ಮೂವತ್ತಾರು ಗ್ರಾಮ್ನ ಚಿನ್ನಾಭರಣಗಳು, ಒಂದು ಸಾವಿರದ ಒಂಬೈನೂರ ಎಂಟು gram, almost two K G silver ornaments, cash ಮತ್ತು ಇತರೆ ವ್ಯಾಲ್ಯೂಯಬಲ್ಸ್. ಕೆಲವು ಆರೋಪಿಗಳಿಂದ ಕಳ್ಳತನ ಏನು ಮಾಡಿದ್ರು ಅವರು, ದವಸ ಧಾನ್ಯಗಳಿರ್ಬೋದು, ವಾಹನಗಳಿರ್ಬೋದು, ಅವರು ಕೃತ್ಯಕ್ಕೆ ಬಳಸಿದ ವೆಹಿಕಲ್ಸ್ಗಳಿರ್ಬೋದು ಮತ್ತು ಇತರೆ ವ್ಯಾಲ್ಯೂಯಬಲ್ಸ್, ಕೆಲವು ಎಲೆಕ್ಟ್ರಾನಿಕ್ ಐಟಮ್ಸ್ ಇದೆ, ಮೊಬೈಲ್ ಫೋನ್ಸ್ಗಳಿದ್ದಾವೆ, ಟೆಲಿವಿಷನ್ಸ್ಗಳಿದ್ದಾವೆ. ಈ ರೀತಿ ಒಟ್ಟು ಎಂಬತ್ತ್ಮೂರು ಲಕ್ಷದ ನಲವತ್ತ್ಮೂರು ಸಾವಿರದ ಮೌಲ್ಯದ ವಸ್ತುಗಳನ್ನು ವಶಪಡಿಸ್ಕೊಳ್ಳಲು ನಮ್ಮ ಅಧಿಕಾರಿ ಸಿಬ್ಬಂದಿಯವರು ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ಈ ಬ್ರೇಕಪ್ಪನ್ನು ನಾವು ನೋಡಿದಾಗ ಅರವತ್ತೈದು ಪ್ರಕರಣಗಳಲ್ಲಿ ಹೆಚ್ಚಿನದಾಗಿ ನಮಗೆ ರಾತ್ರಿ ಮನೆಗಳತನ, ನೈಟ್ ಎಚ್ ಬಿ ಟಿಗಳು ಇಪ್ಪತ್ತೈದು ಪ್ರಕರಣ ಪತ್ತೆಯಾಗಿದೆ. ಅದರಲ್ಲಿ ನಲವತ್ತು ಆರೋಪಿಗಳನ್ನು ಬಂಧಿಸ ಬಂಧಿಸಿದ್ದಾರೆ. ಹಗಲು ಮನೆಗಳತನ ಆರು ಪ್ರಕರಣಗಳನ್ನು ಭೇದಿಸಿದ್ದಾರೆ. ಎಂಟು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೌಸ್ ಥೆಫ್ಟ್ ಐದು ಪ್ರಕರಣಗಳನ್ನು ಮತ್ತು ಐದು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದಲ್ಲದೆ ಇತರೆ ಸಾಧಾರಣ ಕಳ್ಳತನಗಳು ಒಟ್ಟು ಇಪ್ಪತ್ತೊಂಬತ್ತಿದ್ದಾವೆ. ಅದರಲ್ಲಿ ಅರವತ್ತೊಂದು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಲ್ಲಿ ನಾನು ಹೇಳಿದೆ, ಒಂದು ಪ್ರಮುಖ ಪಾತ್ರ ನಮ್ಮ ಪೊಲೀಸ್ ಇಲಾಖೆದಂತಂದರೆ ಅಪರಾಧಗಳನ್ನು ತಡೆಗಟ್ಟುವುದು. ಒಂದು ವೇಳೆ ಅಪರಾಧಗಳು ಘಟಿಸಿದಾಗ ಅವುಗಳನ್ನು ಪತ್ತೆ ಯಾವ ರೀತಿ ಮಾಡೋದು ಕೂಡ ಜವಾಬ್ದಾರಿ ನಮ್ಮದು. ಈ ಫಸ್ಟ್ ಏನಿದೆ ಅಪರಾಧ ತಡೆಗಟ್ಟುವುದು. ಅದರ ಜೊತೆಗೆ ಅಪರಾಧ ಪತ್ತೆ ಮಾಡುವಲ್ಲಿ ಬರೀ ಆರಕ್ಷಕ ವ್ಯವಸ್ಥೆ ಅಷ್ಟೇ ಅಲ್ಲ, ಸಾರ್ವಜನಿಕರ ಪಾತ್ರನೂ ಅಷ್ಟೇ ಪ್ರಮುಖವಾಗಿದೆ. ಈಗ ಕೆಲವು ನಿದರ್ಶನಗಳನ್ನು ಹೇಳ್ತೀನಿ ನಾನು. ಈಗ ಒಂದು ಇನ್ಸಿಡೆಂಟಲ್ಲಿ ಎಲ್ಲಿ ಅಶೋಕ್ ನಗರ ಪೊಲೀಸ್ ಸ್ಟೇಷನಲ್ಲಿ ಒಬ್ಬರ ಮನೆಯಲ್ಲಿ ಕಳ್ಳತನ ಆಗುತ್ತೆ. ಅದರಲ್ಲಿ nearly two fifty gram gold ಕಳ್ಳತನ ಆಗಿರುತ್ತೆ. ಲಕ್ಷಾಂತರ ಬೆಲೆ ಬಾಳುವ ಚಿನ್ನಾಭರಣ ಕಳ್ಳತನ ಮಾಡಿರ್ತಾರೆ. ನಾವು ತನಿಖೆಯನ್ನು ಕೈಗೆತ್ತಿಕೊಂಡಾಗ ಗುರ್ತಾಗಿದ್ದೇನಂತಂದರೆ, ಅವರ ಮನೆಯಲ್ಲಿ ಏನು ಕೆಲಸ ಮಾಡ್ತಾ ಇದ್ದ ಕಾರ್ ಚಾಲಕ, ಸೊ ಅವನೇ ಕಳ್ಳತನ ಮಾಡಿದ್ದು ಬೆಳಕಿಗೆ ಬರುತ್ತೆ. ಒಂದು ಪ್ರಿವೆನ್ಷನ್ ಏನಂತಂದ್ರೆ, ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಯಾವುದೇ ರೀತಿ ತಾವು ಕೆಲಸಕ್ಕೆ ತೆಗೆದುಕೊಳ್ಬೇಕಾದ್ರೆ ಡೊಮೆಸ್ಟಿಕ್ ಹೆಲ್ಪ್ ಆಗ್ಬೋದು, ಕಾರ್ ಚಾಲಕರಾಗ್ಬೋದು, ಒಂದು ಪೊಲೀಸ್ ಆ್ಯಂಟಿಸಿಡೆಂಟ್ ವೆರಿಫಿಕೇಷನ್ ಅಂತ ಇರುತ್ತೆ ನಮ್ಮ ಸ್ಪೆಷಲ್ ಬ್ರ್ಯಾಂಚಲ್ಲಿ. ಇಲ್ಲಿ ತಾವು ಏನಾದರೂ ಯಾರಿಗೆ ತಾವು ಕೆಲಸಕ್ಕೆ ತೆಗೆದುಕೊಳ್ತೀರಿ, ಒಂದು ಬೇಸಿಕ್ ಆ್ಯಂಟಿಸಿಡೆಂಟ್ ವೆರಿಫಿಕೇಷನ್ ಮಾಡಿದಾಗ ಅವನಿಗೆ ನಮ್ಮ ಪೊಲೀಸರು ವೆರಿ ಕರೆದು ವಿಚಾರಣೆ ಮಾಡ್ತಾರೆ. ಅವನ ಅಪರಾಧ ಹಿನ್ನೆಲೆ ಇದೆಯಾ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಒಂದು ವೇಳೆ ಇಲ್ಲ ಅಂತಂದರು ಒಂದು ಇಂಟ್ರಾಕ್ಷನ್, ಪೊಲೀಸ್ ಇಂಟ್ರಾಕ್ಷನ್ ಏನಾಗುತ್ತೆ, ಅವನ ಆ್ಯಂಟಿಸಿಡೆಂಟ್ ವೆರಿಫಿಕೇಷನ್ದು ಅದ್ರ ಮೇಲೇ ಅಪರಾಧ ತಡೆಗಟ್ಟುವ ಒಂದು ವಾತಾವರಣ ಅಲ್ಲಿ ಸೃಷ್ಟಿಯಾಗುತ್ತೆ. ಪೊಲೀಸರು ಕರೆದಿದ್ರು, ವಿಚಾರಣೆ ಮಾಡಿದ್ರು ಅಂತ. ಆವಾಗ ಇವನು ಅಪರಾಧ ಮಾಡುವಂಥ ಪ್ರಮೇಯನೂ ಕಡಿಮೆ ಆಗುತ್ತೆ. ಸೊ ಒನ್ ಬೇಸಿಕ್ ಇದರಿಂದ ಕಲಿಬೇಕಾಗಿದ್ದು ಅಂತಂದರೆ, ಯಾರಿಗಾದರೂ ತಾವು ಹೈರ್ ಮಾಡಬೇಕಾದ್ರೆ ಒನ್ ಸೇ ಸೇಫ್ಟಿ ಪ್ರಿಕಾಷನ್ ಅಂತಂದರೆ ಪೊಲೀಸ್ ಆ್ಯಂಟಿಸಿಡೆಂಟ್ ವೆರಿಫಿಕೇಷನ್. ಈವೇನ ತಾವು ಯಾರಿಗಾದರೂ ಬಾಡಿಗೆ ಮನೆ ಕೊಡಬೇಕಾದ್ರು ಅಲ್ಲಿನೂ ಕೂಡ ತಾವು ಯಾರಿಗೆ ನೀಡ್ತಾ ಇದ್ರೆ ಅಲ್ಲಿನೂ ಕೂಡ ಪೊಲೀಸ್ ಆ್ಯಂಟಿಸಿ ಆ್ಯಂಟಿಸಿಡೆಂಟ್ ವೆರಿಫಿಕೇಷನ್ ಮಾಡಿದ್ರೆ ಅಲ್ಲಿನೂ ಕೂಡ ನಿಮ್ಗೆ ಗೊತ್ತಾಗುತ್ತೆ, ಯಾರಾದರೂ ಔಟ್ಸೈಡರ್ಸಿಗೆ ತಾವು ಕೊಟ್ಟಿದ್ರೆ ಅವರ ಅಪರಾಧ ಹಿನ್ನೆಲೆ ಏನಾದರೂ ಇದೆಯಾ ಅಂತ. ಮತ್ತು ಇನ್ನೊಂದು ಪ್ರಕರಣದಲ್ಲಿ ಏನಾಗಿದೆ ಅಂತಂದರೆ, ಇದು ಒಂದು ಸ್ಟ್ರೇಂಜ್ ಇನ್ಸಿಡೆಂಟ್. ಇದು ಆಗಿದ್ದು ಚೌಕ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ. ಇದರಲ್ಲಿ ಈ ಮನೆಗಳತನ ಆಗುತ್ತೆ. ಈ ಮನೆಗಳತನ ದೂರದಾರ ಜೊತೆನೇ ಅಪರಾಧಿಗಳು ಬಂದು ಸ್ಟೇಷನ್ ಮೇಲೆ ಒತ್ತಾಯ ಹಾಕ್ತಾ ಇರ್ತಾರೆ. ಏನು ಪತ್ತೆ ಮಾಡ್ತಾ ಇಲ್ಲ ನೀವು, ಇಷ್ಟು ಒಂದು ವಾರ ಆಯಿತು, ಆಲ್ಮೋಸ್ಟ್ ಯಾವುದೇ ಎಫರ್ಟ್ಸ್ ಆಗ್ತಾ ಇಲ್ಲ ಅಥವಾ ಪ್ರೋಗ್ರೆಸ್ ಪ್ರೋಗ್ರೆಸ್ ಆಗ್ತಾ ಇಲ್ಲ ಪ್ರಕರಣದಲ್ಲಿ ಅಂತ ಒತ್ತಡ ಹಾಕ್ತಾ ಇರ್ತಾರೆ. ಆಮೇಲೆ ತನಿಖೆ ಚುರುಕಾಗಿ ನಮಗೆ ದೊರೆತ ವೈಜ್ಞಾನಿಕ ಕೆಲವು ತಾಂತ್ರಿಕ ಸಾಕ್ಷ್ಯಾಧಾರಗಳ ಮೇಲೆ ಅದರಲ್ಲಿ ಎರಡು ಜನ ಆರೋಪಿಗಳನ್ನು ಬಂಧಿಸಲಾಗುತ್ತೆ. ಇದರಲ್ಲಿ ಇವರೇನು ವಿಕ್ಟಿಮ್ಸ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಯಾವಾಗ ಅವರು ಬ್ಯುಸಿ ಇದ್ದಾರೆ ಮತ್ತು ಎಲ್ಲಿ ಮನೆ ಬಿಟ್ಟು ಹೋದಾಗ ಅದು ಅವರಿಗೆ ನಿಖರವಾದ ಮಾಹಿತಿ ಇರುತ್ತೆ. ಅದೇ ಸಂದರ್ಭದಲ್ಲಿ ಅಪರಾಧ ಮಾಡಿರ್ತಾರೆ. ಶಾರ್ಟ್ ಟೈಮ್ ಇರುತ್ತೆ, ವಿಂಡೋ. ಸೊ ನಮಗೆ ಈ ಔಟ್ಸೈಡರ್ಸ್ ಬಂದು ಅಫೆನ್ಸ್ ಮಾಡಬೇಕಾದ್ರೂ ಕೆಲವು ಸಲ ಏನಾಗುತ್ತೆ, ಕೆಲವು ಕುರುಗಳಿರುತ್ತೆ, ಅದ್ರ ಬಗ್ಗೆನೂ ತಮಗೆ ತಿಳಿಸ್ತೀನಿ. ಈ ಒಂದು ಘಟನೆಯಲ್ಲಿ ಯಾವರು ವ್ಯಾಲ್ಯೂಬಲ್ಸ್ಗಳನ್ನು ಎಲ್ಲಿಟ್ಟಿದ್ದರು ಮತ್ತು ಅವರು ಚಲನವಲನದ ಬಗ್ಗೆ ಕೆಲವು ಅವರ ನೈಬರ್ಸ್ಗೆ ಮತ್ತು ಸಂಬಂಧಿಕರಿಗೆ ಗೊತ್ತಿರುತ್ತೆ. ಇದರಲ್ಲಿ ಒಬ್ಬ ಸಂಬಂಧಿಕ ಯುವಕ ಇದ್ದಾನೆ ಮತ್ತು ನೆರೆಯ ಒಬ್ಬ ಯುವಕ ಇದ್ದಾನೆ. ಅವರನ್ನು ಕೂಡ ಬಂಧಿಸಿ ಅದರಲ್ಲಿಯೂ ಕೂಡ ಬೆಲೆ ಬಾಳುವ Chowk police station. ಮತ್ತು ಇದಲ್ಲದೆ ನಾವು ಪ್ರೊಫೆಷ್ನಲ್ ಅಫೆಂಡರ್ಸ್ ಅಂದರೆ ರೂಢಿಗತ ಅಪರಾಧಿಗಳು, ಇದರಲ್ಲಿ ಕೆಲವು ಅಪರಾಧಿಗಳು ಅಂತರ್ ಜಿಲ್ಲಾ ಇದ್ದಾರೆ, ಸ್ಥಳೀಯರಿದ್ದಾರೆ ಮತ್ತು ಅಂತರ್ರಾಜ್ಯ ಈ ರೂಢಿಗತ ಮನೆಗಳತನ ಮಾಡುವಂಥ ಅಪರಾಧಿಗಳನ್ನು ಕೂಡ ನಾವು ಬಂಧಿಸಿದ್ದೀವಿ. ಅದರಲ್ಲಿ ಒಬ್ಬನು ಹನಿ ಸಿಂಗ್ ಅಂತ ಇದ್ದಾನೆ. ಅವನು ಇಲ್ಲಿ ಲೋಕಲ್ ಅಫೆನ್ಸ್ ಮಾಡಿದ್ದಾನೆ, ಗ್ರಾಮೀಣ ಪ್ರದೇಶದಲ್ಲಿ ಅಪರಾ ಅಪರಾಧ ಮಾಡಿದ್ದಾನೆ, ಜಿಲ್ಲಾ ಜಿಲ್ಲೆ ಪ್ರದೇಶದಲ್ಲಿ, ಅಲ್ಲದೆ ಬೇರೆ ಬೇರೆ ಜಿಲ್ಲೆಗಳಲ್ಲದೆ ಮತ್ತು ಬೇರೆ ಹೊರ ರಾಜ್ಯಗಳಲ್ಲೂ ಅಪರಾಧ ಮಾಡಿ ಅಪರಾಧ ಮಾಡಿದ್ದಾನೆ, ಜಿಲ್ಲಾ ಜಿಲ್ಲೆ ಪ್ರದೇಶದಲ್ಲಿ, ಅಲ್ಲದೆ ಬೇರೆ ಬೇರೆ ಜಿಲ್ಲೆಗಳಲ್ಲದೆ ಮತ್ತು ಬೇರೆ ಹೊರ ರಾಜ್ಯಗಳಲ್ಲೂ ಅಪರಾಧ ಮಾಡಿರುವ ಅವನ ಅಪರಾಧಗಳಿದ್ದಾವೆ. ಅವನ ಒಂದು ಬಂಧನದಿಂದ ಒಟ್ಟು ಹದಿನಾರು ಪ್ರಕರಣಗಳು ಪತ್ತೆಯಾಗಿದ್ದಾವೆ. ಇದು ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ ಅಧಿಕಾರಿ ಸಿಬ್ಬಂದಿಯವರು ಪತ್ತೆ ಮಾಡಿದ್ದಾರೆ. ಮತ್ತು ಈಗ ಆರಂಭದಲ್ಲಿ ತಮಗೆ ಹೇಳಿದೆ, ಈ ಅಪರಾಧಿಗಳ ಹಿನ್ನೆಲೆ ನಾವು ನೋಡಿದಾಗ ನೂರ ಹದಿನಾಲ್ಕರಲ್ಲಿ ಕೆಲವು ಕಾನೂನಿನ ಸಂಘರ್ಷಕ್ಕೊಳಗಾಗಿರೋ ಯುವಕರು ಇದ್ದಾರೆ, ಲೆಸ್ ದ್ಯಾನ್ ಏಯ್ಟೀನ್ ಇಯರ್ಸ್ ಇರುವಂಥವ್ರು ಇದ್ದಾರೆ. ಆಮೇಲೆ ಕೆಲವು ಮಹಿಳೆಯರು ಇದ್ದಾರೆ ಅಪರಾಧ ಮಾಡಿದ್ರಲ್ಲಿ. ಅದರಲ್ಲಿ ಎರಡು ಇದ ನಿದರ್ಶನಗಳನ್ನು ತಾನು ತಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದು, ಈ ಅಟೆನ್ಷನ್ ಡೈವರ್ಷನ್ ಮಾಡಿ ಕಳ್ಳತನ ಮಾಡುವಂಥದ್ದು. ಅದರಲ್ಲಿ ಸ್ಪೆಷಲಿ ಮಹಿಳೆಯರನ್ನು ಟಾರ್ಗೆಟ್ ಮಾಡುವಂಥ ಮಹಿಳೆಯರ ಗ್ಯಾಂಗನ್ನು ನಮ್ಮ ಬ್ರಹ್ಮಪುರ್ ಸ್ಟೇಷನ್ ಅಧಿಕಾರಿ ಸಿಬ್ಬಂದಿಯವರು ಮೂರು ಜನ ಮಹಿಳೆಯರನ್ನು ಬಂಧನ ಮಾಡಿದರು. ಅದರಲ್ಲಿ ಬಸ್ಸಲ್ಲಿ ಹತ್ತಬೇಕಾದ್ರೆ ಅಲ್ಲಿ ಕೆಲವರು ಅವರಿಗೆ ಮಾತಾಡೋ ನೆಪದಲ್ಲಿ ಅಟೆನ್ಷನ್ ಡೈವರ್ಟ್ ಮಾಡ್ತಾರೆ ಮತ್ತು ಉಳಿದವರು ಬಸ್ ಹತ್ತಬೇಕಾದ್ರೆ ಇಳಿಬೇಕಾದ್ರೆ ಪರ್ಸ್ಲಿಂದ ಕೆಲವು ವ್ಯಾಲ್ಯೂಯಬಲ್ಸ್ಗಳನ್ನು ಕದಿಯ ಕದಿತಾ ಇದ್ರು, ಅವರನ್ನು ಬಂಧಿಸಿದ್ದಾರೆ. ಅದಲ್ಲದೆ ಎಂ ಬಿ ನಗರ ಪೊಲೀಸ್ ಸ್ಟೇಷನಲ್ಲಿ ಇನ್ನೊಬ್ಬ ಓರ್ವ ಮಹಿಳೆಯನ್ನ ಬಂಧನ ಮಾಡಿದ್ದಾರೆ. ಇದರಲ್ಲಿ ಮನೆ ತೆಗೆದಾಗಲೇ ಈಗೇನಾಗುತ್ತೆ, ನಾವು ಮನೆ ಕೆಲಸ ಮಾಡಬೇಕಾದ್ರೆ ಮನೆ ಓಪನ್ ಇಟ್ಟು ಯಾವುದೋ ಒಂದು ಕಾರ್ನರಲ್ಲಿ ಅಥವಾ ಯಾವುದೋ ಒಂದು ರೂಮಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅಲ್ಲಿ ಬೇರೆ ಒಬ್ಬರು ಪರಿಚಯ ಮಾಡ್ಕೊಳ್ಳೋ ರೀತಿಯಿಂದ ಮನೆ ಎಂಟ್ರ್ ಆಗ್ತಾರೆ. ಒಂದು ವೇಳೆ ಯಾರು ಅವ್ರಿಗೆ ಗಮನಿಸಲಿಲ್ಲ ಅಂತಂದರೆ ಅಲ್ಲಿ ಕಳ್ಳತನ ಮಾಡುವಂಥದ್ದು. ಸೊ ಆ ರೀತಿಯೂ ಕೂಡ ಕೆಲವು ಅಪರಾಧಗಳು ಘಟಿಸಿದ್ವು. ಅಂತಲ್ಲಿ ಕೂಡ ನಮ್ಮ ಅಧಿಕಾರಿಗಳು ದೊರೆತ ಸಾಕ್ಷ್ಯಗಳ ಮೇಲೆ ಪತ್ತೆ ಮಾಡಿದ್ದಾರೆ. ಈಗ ನಾನು ಆರಂಭದಲ್ಲಿ ಹೇಳಿದೆ, ಈ ಪ್ರಿವೆನ್ಷನ್ನು ತುಂಬ ಪ್ರಮುಖ. ನಾವು ಅಪರಾಧಿಗಳಿಗೆ ಅಪರಾಧ ಮಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತಂದರೆ ಈ ಏನು ಈಗ ನಿಯರ್ಲಿ ನಮ್ಮದು ಡಿಟೆಕ್ಷನ್ ಪರ್ಸೆಂಟೇಜ್ ಎಷ್ಟಿರುತ್ತೆ ಈ ಎಚ್ ಬಿ ಟಿಗಳಲ್ಲಿ, ನಿಯರ್ಲಿ ಫಾರ್ಟಿ ಫಿಫ್ಟಿ ಪರ್ಸೆಂಟ್ ಆದರೆ ಭಾಳ ಆಗುತ್ತೆ. ಅದರಲ್ಲಿ ನಮಗೆ ಕೆಲವು ಸಿ ಸಿ ಟಿ ವಿ footage ಇರ್ಬೋದು, ಫಿಂಗರ್ ಪ್ರಿಂಟ್ ಎವಿಡೆನ್ಸಸ್ ಇರ್ಬೋದು, ಅಥವಾ ಡಾಗ್ ಸ್ಕ್ವಾಡ್ ಕೊಟ್ಟ ಲೀಡ್ಸ್ಗಳ ಮೇಲೆ ಪತ್ತೆ ಆಗ್ತವೆ. ಈಗ ಸುಮಾರು ಮನೆಗಳಲ್ಲಿ ನಾವು ನಿರಂತರವಾಗಿ ಅವೇರ್ನೆಸ್ಸನ್ನು ಮಾಡ್ತಾ ಇದ್ದೀವಿ. ತಮ್ಮ ಮನೆಗಳಿಗೆ ಒಂದು ಇಪ್ಪತ್ತರಿಂದ ಐವತ್ತು ಸಾವಿರ ಒಳಗಡೆ ಮಿನಿಮಮ್ ಸೆಕ್ಯೂರಿಟಿ ಎಕ್ವಿಪ್ಮೆಂಟ್ಸ್ಗಳನ್ನು ಹಾಕ್ಕೊಂಡಿದ್ರೆ ಅಟ್ಲೀಸ್ಟ್ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಅಪರಾಧ ಆಗುವುದರಿಂದ ತಡೆಗಟ್ಟಬಹುದು. ಈವನ್ ಟೆನ್ ಪರ್ಸೆಂಟು ನಾವು ಅಪರಾಧಿಗಳಿಗೆ ಅವ್ರ ಧೈರ್ಯಕ್ಕೆ ಮೆಚ್ಚುಗೆ ಕೊಟ್ಟರೆ. ಅದರಲ್ಲಿ ಬರ್ಗ್ಲರಿ ಅಲಾರ್ಮ್ ಮೂರರಿಂದ ಐದು ಸಾವಿರ ರೂಪಾಯಿಗೆ ಒಂದು ಬರ್ಗ್ಲರಿ ಅಲಾರ್ಮ್ ಬರುತ್ತೆ. ನಿರಂತರವಾಗಿ ಹೇಳ್ತಾ ಇದ್ದೀವಿ, ಆದರೂ ಅದನ್ನು ಹಾಕ್ತಾ ಇಲ್ಲ. C C T V camera ಹಾಕ್ಕೊಳ್ಳುವಂಥದ್ದು, motion detector ಅಂತ ಬಂದಿದೆ. ಅದಲ್ಲದೆ ಈಗ ನಾವು ಮನೆಗಳಿಗೆ ಏನು ಲಾಕ್ ಹಾಕ್ತೀವಿ, ಈಗ ಲಾಂಗ್ ಲೀವ್ ಹೋಗ್ಬೇಕಾದ್ರೆ ದೊಡ್ಡ ಲಾಕ್ ಹಾಕ್ತಾರೆ, ಪ್ಯಾಡ್ ಲಾಕ್ ಅಂತ. ಒಂದು ಸಲ ಎರಡು ಸಲ ನೋಡ್ತಾರೆ ಅಪರಾಧಿಗಳು ರೆಕ್ಕಿ ಮಾಡಿದಾಗ, ಆ ಸಂದರ್ಭದಲ್ಲಿ ಅವರಿಗೆ ಗೊತ್ತಾಗ್ಬಿಡುತ್ತೆ ಈ ಮನೆಯಲ್ಲಿ ಇವರು ವಾರಸುದಾರರಿಲ್ಲ. ಅಥವಾ ನೈಟು ಹೊರಗಡೆ ಹೋಗ್ಬೇಕಾದ್ರೆ ಲೈಟ್ ಆನ್ ಮಾಡೋಗಿರ್ತಾರೆ, ಡೇ ಟೈಮಲ್ಲಿ ಲೈಟ್ ಉರಿತಾ ಇರುತ್ತೆ. ನ್ಯೂಸ್ ಪೇಪರ್ ಮನೆ ಮುಂದೆ ಬಿದ್ದಿರುವಂಥದ್ದು, ಅಥವಾ ಹಾಲಿನ ಪ್ಯಾಕೆಟ್ ಬಿದ್ದಿರುವಂಥದ್ದು, ಅಥವಾ ಪ್ಯಾಡ್ ಲಾಕ್, ವಿಸಿಬಲ್ ಪ್ಯಾಡ್ ಲಾಕ್ ಅಥವಾ ಗೇಟಿಗೆ ಹಾಕಿರುವಂಥ ಲಾಕ್, ಇವೆಲ್ಲ ಈ ಅಪರಾಧಿಗಳಿಗೆ ಆಹ್ವಾನ ಕೊಟ್ಟಾಗ ರೀತಿ ಮನೆಗಳತನ ಹಗಲಾಗ್ಬೋದು ಅಥವಾ ರಾತ್ರಿ ಮನೆಗಳತನ ಆಗ್ಬೋದು. ಸೊ ಕೆಲವು ಪ್ರಿಕಾಷನ್ಸ್ ಈಗ ನಾನು ಹೇಳಿದಾಗೆ C C T V camera ಹಾಕೋದು, ಇಂಟರ್ಲಾಕ್, ಈ ಪ್ಯಾಡ್ಲಾಕ್ ಬದಲು ಇಂಟರ್ಲಾಕ್ ಹಾಕುವಂಥದ್ದು. ಅದಲ್ಲದೆ ನೈಬರ್ಸ್, ನೋ your neighbour ಅಂತ ಕೆಲವು ಸುಮಾರು ನಾವು ಇನಿಷಿಯೇಟ್ ಮಾಡಿದೀವಿ. ಒಂದು ವೇಳೆ ತಾವು ಹೋಗ್ತಾ ಇದ್ರೆ ಅಕ್ಕಪಕ್ಕ ನೆರೆಯವರಿಗೆ ಪರಿಚಯ ಮಾಡ್ಕೊಳ್ಳಿ, ಅವ್ರಿಗೆ ತಿಳಿಸಿ, ಅವರು ನಿಮ್ಮ ಮನೆ ಮೇಲೆ ನಿಗಾ ಇಡ್ತಾರೆ. Burglary alarm again three to five thousand ರುಪೀಸಲ್ಲಿ ಚೆನ್ನಾಗಿರೋದು ಡೀಸೆಂಟ್ ಬರ್ಗ್ಲರಿ ಅಲಾರ್ಮ್ ಬರುತ್ತೆ. ಯಾರಾದರೂ ಬ್ರೇಕ್ ಓಪನ್ ಮಾಡಿದರೆ ಆಟೋಮೆಟಿಕ್ ಅಲಾರ್ಮ್ ಬರುತ್ತೆ, ಅಪರಾಧಿಗಳು ಭಯದಿಂದ ಓಡೋಗುವಂಥ ಪರಿಸ್ಥಿತಿ ಬರುತ್ತೆ. ಈ ಇದಕ್ಕೂ ಕೂಡ ಒಂದು ನಿದರ್ಶನ ನಾನು ಹೇಳ್ತೀನಿ. ಒಂದು ಬೆಂಗಳೂರಲ್ಲಿದ್ದಾಗ ಒಬ್ಬರು ಎಜುಕೇಟೆಡ್ ಇಂಜಿನಿಯರ್ ಅವ್ರ ಮನೆಗೆ ಮನೆ ಕಳ್ಳತನ ಆಗಿರುತ್ತೆ. ಅವ್ರ ಮನೆಯಲ್ಲಿ ಪ್ರತಿ ಲಾಸ್ಟ್ ಟೆನ್ ಇಯರ್ಸ್ ನಮ್ಮ ಕ್ರೈಮ್ ಪ್ರಿವೆನ್ಷನ್ ಮಂತಲ್ಲಿ ನಾವು ಪೊಲೀಸರು ಹೋಗಿ ಅವೇರ್ನೆಸ್ ಮಾಡ್ತೀವಿ, ಏನೇನು ಪ್ರಿವೆನ್ಷನ್ ಮಾಡ್ಬೇಕಂತ ಈ ರೀತಿ ಪಾಂಪ್ಲೆಟ್ಸ್ ಮುಖಾಂತರ. ಆ ಮನೆಗೆ ಹತ್ತು ವರ್ಷ ನಮ್ಮವ್ರು ಹೋಗಿದ್ದಾರೆ. ಬಟ್ ನಮ್ಮದು ಇಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇದ್ದೀವಿ, ನಮ್ಗೆ ಯಾವತ್ತೂ ಕಳ್ತನ ಆಗಿಲ್ಲ. ಇವ್ರು ಬಂದು ನಮಗೆ ಸುಮ್ಮನೆ ಸಿ ಸಿ ಟಿ ವಿ ಹಾಕಂತಾರೆ, ಬರ್ಗ್ಲರಿ ಅಲಾರ್ಮ್ ಹಾಕಂತಾರೆ, ಮೋಷನ್ ಡಿಟೆಕ್ಟರ್ ಹಾಕಂತಾರೆ ಅಂತಂದು ಅವರು ನೆಗ್ಲೆಕ್ಟ್ ಮಾಡಿದರು. ಅವರು ಪಕ್ಕ ಪಕ್ಕ ಮನೆಯಲ್ಲೂ ಅಫೆನ್ಸ್ ಆಗಿತ್ತು ಕಳೆದ ಎರಡು ಮೂರು ವರ್ಷಗಳಲ್ಲಿ, ಆದರೂ ಕೂಡ ಎಚ್ಚೆತ್ಕೊಂಡಿರಲಿಲ್ಲ. ನೆಕ್ಸ್ಟ್ ಅವರು ಸಿಂಗಾಪುರ್ ಹೋಗಿದ್ದನ್ನು ಅವರು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ರು. ಒಂದು ವಾರದ ನಂತರ ಬಂದು ನೋಡಿದಾಗ nearly sixty five lakh rupees ಬೆಲೆ ಬಾಳುವ ವ್ಯಾಲ್ಯೂಯಬಲ್ಸ್ ಅವ್ರ ಮನೆಯಲ್ಲಿ ಕಳ್ಳತನ ಆಗಿತ್ತು. ಅವರು ಅವತ್ತು ನಾವು ಅವ್ರ ಮನೆಗೆ ಸ್ಪಾಟಿಗೆ ವಿಸಿಟ್ ಮಾಡಿದಾಗ ಅವ್ರು ಹೇಳ್ತಾ ಇದ್ದಿದ್ದು ಏನಂತಂದರೆ, ಸರ್ ತಮ್ಮ ಅಧಿಕಾರಿ ಸಿಬ್ಬಂದಿಯವರು ಹತ್ತು ವರ್ಷದಿಂದ ಬಂದಿದ್ರು, ಬೇರೆಯವರು ಆಗಿದ್ದು ನಮ್ಗೆ ಆಗುತ್ತೆ ಅಂತ ನಮಗೆ ಅದು ಅನಿಸೇ ಇರಲಿಲ್ಲ. ಅದು ಘಟನೆ ಆಗಿದ ನಂತರ ವಿತಿನ್ ಟೆನ್ ಡೇಸ್ ಅವರೆಲ್ಲ ಹಾಕಿದ್ರು. ಸೊ my sincere request ಅಂತಂದರೆ, don't wait for offence to commit or knock your door. ಬೇರೆಯವ್ರಲಿಂದ ತಾವು ಕಲ್ತ್ಕೊಳ್ಬೇಕು, ಎಚ್ಚೆತ್ಕೊಳ್ಬೇಕು. ಸೊ ನೀವು ನೆಮ್ಮದಿಯಿಂದ ಇರ್ಬೋದು. ಮತ್ತು ಇಟ್ ಒಂದು ವೇಳೆ ಅಫೆನ್ಸ್ ಆದರೆ, ಏನಾದರೂ ಘಟನೆ ಆದರೆ ನಮಗೆ ವೈಜ್ಞಾನಿಕವಾದ ಸಾಕ್ಷಿಗಳು ಸಿಗುತ್ತೆ. ಈಗ ನಮ್ಮ ಏನು ಈಗ ಹೇಳಿದ್ದೀವಿ ನಿದರ್ಶ ಪತ್ತೆ ಮಾಡಿರುವಂಥ ಅದರಲ್ಲಿ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ನಮಗೆ ದೊರೆತ ಸೈಂಟಿಫಿಕ್ ಲೀಡ್ಸ್ ಅಂದರೆ C C T V footage ಇರ್ಬೋದು, ಫಿಂಗರ್ ಪ್ರಿಂಟ್ಸ್ ಇರ್ಬೋದು, ಮತ್ತು ಕೆಲವು ಕ್ರಿಮಿನಲ್ ಇಂಟೆಲಿಜೆನ್ಸ್ ಮುಖಾಂತರ ಈ ಅಪರಾಧಿಗಳು ಬಗ್ಗೆ ನಮಗೆ ಮಾಹಿತಿ ಸಿಕ್ಕಿದೆ. ಮತ್ತು ಕೆಲವು ವ್ಯಾಲ್ಯೂಯಬಲ್ಸ್ ಇದ್ದರೆ ಬ್ಯಾಂಕ್ ಲಾಕರ್ ಫೆಸಿಲಿಟಿನೂ ಕೂಡ ಬಳಸ್ಬೋದು ಸಾರ್ವಜನಿಕರು. ವ್ಯಾಲ್ಯೂಯಬಲ್ಸ್ಗಳನ್ನು ಬ್ಯಾಂಕ್ ಲಾಕರ್ ಫೆಸಿಲಿಟಿ ಕೂಡ ಬಳಸ್ಬೋದು. ಮತ್ತು ಇನ್ನೊಂದು ಮಾಧ್ಯಮದ ಮುಖಾಂತರ ಎಲ್ಲರಲ್ಲಿ ಒಂದು ವಿನಂತಿ ಏನಂತಂದರೆ, ಈಗ ಯಾವುದಾದ್ರೂ ಈ ರೀತಿ ಘಟನೆ ಆದಾಗ, ಮನೆಗಳತನ ಆದಾಗ ಎಲ್ಲರೂ ಗಾಬರಿಯಾಗಿ ಎಲ್ಲ ಚೆಕ್ ಮಾಡ್ಲಿಕ್ಕೆ ಹೋಗ್ಬಿಡ್ತಾರೆ. ಅವಾಗ ಏನಾಗುತ್ತೆ, ನಮ್ಮದು ಸೀನ್ ಆಫ್ ಕ್ರೈಮ್ ಟ್ಯಾಂಪರ್ ಆಗಿಬಿಡುತ್ತೆ, ಅಲ್ಲಿರುವ ನಮಗೆ ಸಾಕ್ಷಿಗಳು ನಾಶ ಆಗುತ್ತೆ. ಒಂದು ಮನವಿ ಏನಂತಂದರೆ, ಒಂದು ವೇಳೆ ಏನಾದರೂ ಇನ್ಸಿಡೆಂಟ್ ಆದರೆ ಈ scene of crime sanctity preservation ಮಾಡುವಂಥದ್ದು, ಅಂದರೆ ತಕ್ಷಣ ಒನ್ ಒನ್ ಟು ಕರೆ ಮಾಡಿ ಪೊಲೀಸ್ ಠಾಣೆಗೆ ದೂರು ನೀಡಿ. ಆವಾಗ ನಮ್ಮ ಏನು ವೈಜ್ಞಾನಿಕ ತಂಡಗಳಿದ್ದಾವೆ, ನಮ್ಮ ಸೋಕೋ ಆಫೀಸರ್ಸ್ ತಂಡ ಇರ್ಬೋದು, ಫಿಂಗರ್ ಪ್ರಿಂಟ್ ತಂಡ ಇರ್ಬೋದು, ಡಾಗ್ ಸ್ಕ್ವಾಡ್ ತಂಡ ಇರ್ಬೋದು, ಅಲ್ಲಿ ಬಂದಾಗ ಅಲ್ಲಿ ಇರುವ ಸಾಕ್ಷಿಗಳನ್ನು ನಾವು ಕಲೆ ಹಾಕಲಿಕ್ಕೆ ಸಾಧ್ಯ ಆಗುತ್ತೆ. ಸುಮಾರು ಕಡೆ ಏನಾಗ್ತಾ ಇದೆ, ಈ ನಮ್ಮ ವಿಕ್ಟಿಮ್ಸ್ ಎಲ್ಲ ಎಲ್ಲಿ ಅಪರಾಧ ಆಗಿರುತ್ತೆ, ಅಲ ಅಲ್ಮಾರಿ ಓಪನ್ ಮಾಡುವಂಥದ್ದು, ಮೇನ್ ಡೋರ್ ಮುಟ್ಟುವಂಥದ್ದು, ಆಮೇಲೆ ಗಾಬರಿಯಿಂದ ಎಲ್ಲ ಸಂಬಂಧಿಕರು ಕರೆಸಿ ಮನೇಲಿ ಓಡಾಡುವಂಥದ್ದು, ಕೆಲವು ಈ ಅಪರಾಧಿಗಳ ಬಗ್ಗೆ ಏನು ಡಾಗ್ ಸ್ಕ್ವಾಡ್ ನಮಗೆ ಲೀಡ್ಸ್ಗಳನ್ನು ಸಿಗುತ್ತೆ, ಅದು ಕೂಡ ನಮಗೆ ದೊರೀತಾ ಇಲ್ಲ. ಹಾಗಾಗಿ ಯಾವುದೇ ರೀತಿಯ ಪ್ಯಾನಿಕ್ ಆಗದ ಆಗದೆ ತಕ್ಷಣ ಪೊಲೀಸ್ ಸ್ಟೇಷನ್ಗೆ ಕರೆ ಮಾಡಿ ಅಥವಾ ಒನ್ ಒನ್ ಟು ಕರೆ ಮಾಡಿ, ನಮ್ಮ ತಂಡಗಳಲ್ಲಿ ಬರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸರ್, ಇನ್ನೊಂದು ಅದು ಚೌಕ್ ಠಾಣೆ ಲಿಮಿಟ್ಸ್ ದಾಟಿನಾಗ ಅವರೇ ಕಳ್ಳತನ ಮಾಡಿ ಅವರೇ ಕಂಪ್ಲೇಂಟ್ ಕೊಟ್ಟು ಪೊಲೀಸರು ಒತ್ತಡ ಹಾಕ್ತಾರೆ ಸರ್, ತನಿಖೆ ಮಾಡಿ.
ನಾನು ಹೇಳಿದೆ, ಅದು ಸಂಬಂಧಿಕರು ಅವ್ರಿಗೆ ಗೊತ್ತಿರಲಿಲ್ಲ ಸಂಬಂಧಿಕರೇ ಮಾಡಿದ್ದಾರೆ ಅಂತ. ಸಂಬಂಧಿಕರು ಮತ್ತು ನೈಬರ್ ಅವರು ಅಪರಾಧ ಮಾಡಿದ್ದ, ಅವ್ರಿಗೆ ಗುರ್ತಿರ್ಲಿಲ್ಲ.
ಅವ್ರು ಯಾರು ಸರ್ ಆರೋಪಿಗಳು?
ಹೇಳ್ತಾರೆ ಡೀಟೇಲ್ಸ್. ಇಂಡಿವಿಜುವಲ್ ಅಪರಾಧಿಗಳ ಬಗ್ಗೆ ನಿಮಗೆ ಬೇರೆ ಡೀಟೇಲ್ಸ್ ಕೊಡ್ತೀವಿ. ಸೊ ಈಗ ಈ ರೀತಿ ಒಟ್ಟು ವಿವಿಧ ನಮ್ಮ ಪೊಲೀಸ್ ಠಾಣೆಗಳಲ್ಲಿ ಒಟ್ಟು ಅರವತ್ತೈದು ಪ್ರಕರಣಗಳನ್ನು ಪತ್ತೆ ಮಾಡಿದ್ದಾರೆ ಮತ್ತು ನೂರ ಹದಿನಾಲ್ಕು ಆರೋಪಿಗಳನ್ನು ಬಂಧಿಸಿದ್ದಾರೆ. Nearly eighty four lakh
ಎಷ್ಟು ಪ್ರಕರಣ ದಾಖಲಾಗಿದೆ?
details ನಿಮ್ಗೆ ಹೇಳ್ತೀನಿ.
ಸರ್, ಇನ್ನೊಂದು, ರಾತ್ರಿ ಮನೆಗಳ್ಳತನ ಹೆಚ್ಚಾಗಿದೆ ಅಂತ ಹೇಳ್ತಾ ಇದ್ದೀರಾ.
ಓಕೆ
ಸೊ ನೈಟ್ ಬೀಟಲ್ಲಿ ಹೆಂಗೆ ನಿರ್ವಹಣೆ ಆಗ್ತಿದೆ?
ಓಕೆ ಈಗ ನೀವು ಅಂಕಿಅಂಶ ಮತ್ತೆ ಕೇಳ್ತಾ ಇದ್ದೀರಿ, ನಾನು ಹೇಳ್ತೀನಿ. ಸಿ this today's focus ಒಂದು ನಮ್ಮ ಅಪರಾಧಗಳು ತಡೆಗಟ್ಟೋದು, ಇನ್ನೊಂದು ಅಪರಾಧ ಪತ್ತೆ ಮಾಡಲಿಕ್ಕೆ. ತಾವು ಹೇಳಿದ್ರಿ ನೈಟ್ ಬೀಟು ಅದು ಇದು ಅಂತ. ಸುಮಾರು ಬದಲಾವಣೆಗಳನ್ನು ನಮ್ಮ ಪೊಲೀಸ್ ವ್ಯವಸ್ಥೆಯಲ್ಲಿ ತರ್ತಾ ಇದ್ದೀವಿ. Whether it is day beat ಆಯಿತು, ನೈಟ್ ಬೀಟ್ ಆಯಿತು. ನೈಟ್ ಬೀಟಲ್ಲಿ ಈಗಾಗಲೇ ನಾವು ತುಂಬ ಪರಿಣಾಮಕಾರಿಯಾಗಿ ಆ, ನಮ್ಮ ಇ ಬೀಟ್ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ. ಪ್ರತಿ ಸ್ಟೇಷನ್ನಲ್ಲಿ ಶೇಕಡ ನೂರರಷ್ಟು ಇ ಬೀಟ್ ಆಗ್ತಾ ಇದೆ. ಅದ್ರ ಜೊತೆಗೆ ನಾವು ಆರೋಪಿಗಳ ಮತ್ತು ಅನುಮಾನಾಸ್ಪದ ವ್ಯಕ್ತಿಗಳ ಬಗ್ಗೆ ಚೆಕ್ ಮಾಡಲಿಕ್ಕೋಸ್ಕರ M C C T N S ಆ್ಯಪನ್ನು ಕೂಡ ನಾವು ಬಳಸಿ ಸಸ್ಪಿಷಿಯಸ್ ಪರ್ಸನ್ಗಳನ್ನು ಚೆಕ್ ಮಾಡ್ತಾ ಇದ್ದೀವಿ. ಮತ್ತು ಯಾರಾದರೂ ಸಸ್ಪಿಷಿಯಸ್ ಪರ್ಸನ್ಸ್ ಮೂಮೆಂಟ್ ಇದ್ದರೆ ಅವ್ರ ಮೇಲೆ ನಾವು ಪ್ರಿವೆಂಟಿವ್ ಆ್ಯಕ್ಷನ್ ಕೂಡ ತೆಗೆದುಕೊಳ್ತಾ ಇದ್ದೀವಿ. ಈಗ ಇದೇ ಸಿ ಸೇಮ್ ನಮ್ಮ ಅಧಿಕಾರಿ ಸಿಬ್ಬಂದಿಯವರ ಒಂದು ಶ್ರಮಲಿಂದ ಲಾಸ್ಟ್ ಇಯರ್ ಈ ಡೇ ಎಚ್ ಬಿ ಟಿ ಮತ್ತು ನೈಟ್ ಎಚ್ ಬಿ ಟಿಯಲ್ಲಿ ಪ್ರಕರಣಗಳ ಸಂಖ್ಯೆ ಇಪ್ಪತ್ತ್ಮೂರಕ್ಕೆ ಕಂಪೇರ್ ಮಾಡಿದಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಿಯರ್ಲಿ ಥರ್ಟಿ ಫೈವ್ ಪರ್ಸೆಂಟಷ್ಟು ಕಡಿಮೆ ಆಗಿದೆ. ಸೊ ಒಂದು ಪ್ರಿವೆನ್ಷನ್ಗೂ ಒತ್ತು ಕೊಡ್ತಾ ಇದ್ರ ಜೊತೆಗೆ ಪತ್ತೆಗೂ ಒತ್ತು ಕೊಡ್ತಾ ಇದ್ದೀವಿ. ಈಗ ಏನು ನಾವು ವಶಪಡಿಸ್ಕೊಂಡಿದ್ದೀವೋ ಅದನ್ನು ವಾರಸುದಾರರಿಗೆ ಹಿಂತ್ ಹಿಂತಿರುಗಿಸ್ತೀವಿ.